ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾಳೆ ಆಷಾಢ ಮಾಸದ ನಾಲ್ಕನೆಯ ಶುಕ್ರವಾರ ಇದೆ. ಈ ಆಷಾಢ ಮಾಸದ ನಾಲ್ಕನೆಯ ಶುಕ್ರವಾರ ಕೊತ್ತಂಬರಿ ಬೀಜ, ಹವಿಜ ಅಂತ ಹೇಳ್ತೀವಿ, ಧನಿಯಾ ಅಂತ ಹೇಳ್ತೀವಿ. ಈ ಕೊತ್ತಂಬರಿ ಬೀಜ ನೋಡಿ, ತುಂಬಾ ಅಂದ್ರೆ ತುಂಬಾ ಮಹತ್ವಪೂರ್ಣವಾದ ಒಂದು ಸ್ಥಾನವನ್ನು ಪಡೆದಿರುವಂತಹದ್ದು ನಮ್ಮ ಅಡುಗೆ ಮನೆಯಲ್ಲಿ. ಮಸಾಲೆ ಅಂತ ಪದಾರ್ಥ ಅಂತ ವಿಷಯ ಬಂದಾಗ ಈ ಧನಿಯಾ, ಕೊತ್ತಂಬರಿ ಬೀಜ, ಹವೀಜ ಇಲ್ಲದೇನೆ ನಾವು ಮಸಾಲೆ ಪೌಡರ್ನ ಮಾಡೋದೇ ಇಲ್ಲ. ಅಡುಗೆಗೆ ಅಷ್ಟು ರುಚಿಯನ್ನ ಕೊಡುವಂಥದ್ದು. ಇದರ ಇನ್ನೊಂದು ರಹಸ್ಯ ಗೊತ್ತಾ ವೀಕ್ಷಕರೇ ನಿಮಗೆ? ಈ ಧನಿಯಾ, ಈ ಕೊತ್ತಂಬರಿ ಬೀಜ ಅಂತ ಏನು ಹೇಳ್ತೀವಿ, ಇದು ಮಾತೆ ಮಹಾಲಕ್ಷ್ಮಿಗೆ ನೇರವಾಗಿ ಸಂಬಂಧಿಸಿದ್ದು. ಮಾತೆ ಮಹಾಲಕ್ಷ್ಮಿಯ ವಿಶೇಷ ಆಶೀರ್ವಾದ, ಕೃಪೆ ಪಡೆದಿರುವಂತಹ ವಸ್ತು. ಅದೇ ರೀತಿ ಇದು ಇನ್ನೂ ಒಂದು ಗ್ರಹದ ವಿಶೇಷ ಆಶೀರ್ವಾದ ಪಡೆದಿದೆ. ಹಾಗೆ ಆಷಾಢ ಶುಕ್ರವಾರ, ನಾಳೆ ನಾಲ್ಕನೇ ಆಷಾಢ ಶುಕ್ರವಾರ, ನಾಳೆಯ ದಿನ ಈ ಒಂದು ಕೊತ್ತಂಬರಿ ಬೀಜವನ್ನು ಇಟ್ಕೊಂಡೆ ನಾವು ನಮ್ಮ ಅದೃಷ್ಟದ ಬಾಗಿಲನ್ನ ತೆರೆಯುವಂತೆ ಮಾಡಬಹುದು. ಈ ರಹಸ್ಯವನ್ನು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದರೂ ಜೀತ್ ಮೀಡಿಯಾ ವಾಹಿನಿಯನ್ನು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಬರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ವಿಡಿಯೋ, ಪಾಡ್ಕಾಸ್ಟ್, ನೇರ ಪ್ರಸಾರ ಎಲ್ಲ ಕಾರ್ಯಕ್ರಮಗಳನ್ನ ಎಕ್ಸ್ಕ್ಲೂಸಿವ್ ಆಗಿ ನೀವು ನೋಡಬಹುದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಒಂದು ಮೊಬೈಲ್ ಫೋನ್ ಅನ್ನ ಒಬ್ಬ ಅದೃಷ್ಟಶಾಲಿ ವಿಜೇತರಿಗೆ ಕಾಣಿಕೆಯಾಗಿ ಕೊಡ್ತೀವಿ. ಅದೇ ರೀತಿ 10ರಿಂದ 12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ಇರುತ್ತೆ. ನೀವು ಅದೃಷ್ಟಶಾಲಿ ವೀಕ್ಷಕರಲ್ಲಿ ಒಬ್ಬರಾಗಬೇಕು ಅಂತಂದ್ರೆ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹಾಗೆ ವಿಡಿಯೋವನ್ನ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ತುಂಬಾ ಇಂಪಾರ್ಟೆಂಟ್ ಆದಂತಹ ವಿಡಿಯೋ, ಅದೃಷ್ಟದ ಬಾಗಲನ್ನೇ ತೆರೆಯುವಂತಹ ವಿಡಿಯೋ. ಹಾಗೆ ಲೈಕ್ ಕೊಟ್ಟು ಈ ವಿಡಿಯೋ ನೋಡಿದ ನಂತರ ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡೋದಕ್ಕೆ ಮರಿಬೇಡಿ. ಕೊತ್ತಂಬರಿ ಬೀಜ ನೋಡಿ, ಇದೊಂದು ವಸ್ತು ನಾನಾಗಲೇ ಹೇಳಿದ ಹಾಗೆ ಮಾತೆ ಮಹಾಲಕ್ಷ್ಮಿಯ ವಿಶೇಷ ಆಶೀರ್ವಾದವನ್ನ ಹೊಂದಿರುವಂಥದ್ದು. ಅದೇ ರೀತಿ ರಾಹು ಗ್ರಹಕ್ಕೆ ನೇರವಾದಂತಹ ಒಂದು ಸಂಬಂಧವನ್ನ ಹೊಂದಿರುವಂತಹ ಮಸಾಲೆ ವಸ್ತು. ನಮ್ಮ ಜೀವನದಲ್ಲಿ ತುಂಬಾ ಅಂದ್ರೆ ತುಂಬಾ ಸಮಸ್ಯೆಗಳು ಉದ್ಭವವಾಗುವಂಥದ್ದು ರಾಹು ದೋಷದಿಂದ. ರಾಹು ದೋಷ, ಛಾಯಾಗ್ರಹ, ಫೋಟೋ ಪ್ಲಾನೆಟ್ ಅಂತ ಹೇಳ್ತಾರೆ. ಈ ರಾಹು ದೋಷದಿಂದ ಏನೆಲ್ಲ ಆಗುತ್ತೆ ಅಂತಂದ್ರೆ, ಕೈಗೆ ಬಂದಿರೋ ತುತ್ತು ಬಾಯಿಗೆ ಬರೋದಿಲ್ಲ, ರಾತ್ರಿ ನಿದ್ದೆ ಬರೋದಿಲ್ಲ, ತುಂಬಾ ಹೊತ್ತು ಹೊರಳಾಡಿ ಹೊರಳಾಡಿ ನಿದ್ದೆ ಮಾಡಬೇಕು. ನಿದ್ದೆ ಬರ್ತಿಲ್ಲ ಅಂತ ಮೊಬೈಲ್ ನೋಡಬೇಕು, ಮೊಬೈಲ್ ನೋಡ್ತಾ ಇದ್ದೀವಿ ಅಂತ ನಿದ್ದೆ ಬರೋದಿಲ್ಲ. ಮೊಬೈಲ್ ಕೂಡ, ಮೊಬೈಲ್ ಸ್ಕ್ರೀನ್ ಏನಿದೆ ಅದು ರಾಹುವಿಗೆ ಸಂಬಂಧಿಸಿದ್ದು, ನೇರವಾಗಿ ಅದರ ಮೇಲೆ ಆತನ ಒಂದು ಕಂಟ್ರೋಲ್ ಇರುತ್ತೆ. ರಾತ್ರಿ ಕೆಟ್ಟ ಕೆಟ್ಟ ಕನಸು ಬರುವಂಥದ್ದು. ಅದೇ ರೀತಿ ಜೀವನದಲ್ಲಿ ಇನ್ನೇನು ಕೆಲಸ ಆಯ್ತು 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 ಅನ್ನೋಷ್ಟರಲ್ಲಿ ಕೈಯಿಂದ ಕಿತ್ಕೊಂಡು ಹೋಗ್ಬಿಟ್ಟಿರುತ್ತೆ. ಕೈಗೆ ಆ ಕೆಲಸ ದಕ್ಕೋದೇ ಇಲ್ಲ. ಈ ರೀತಿಯಾಗಿ ಇನ್ನೂ ಕೂಡ ಮದುವೆ ಸೆಟ್ ಆಗದೆ ಇರುವಂಥದ್ದು, ತುಂಬಾ ಪ್ರಯತ್ನ ಪಟ್ಟರು ಮದುವೆ ಸೆಟ್ ಆಗದೆ ಇರುವಂಥದ್ದು, ಮನೆ ಕಟ್ಟಬೇಕು ಅನ್ನೋ ಆಸೆ ಆಸೆಯಾಗೆ ಕನಸಾಗೇ ಇರುತ್ತೆ. ಸೈಟ್ ಕೊಂಡ್ಕೊಳ್ಳೋಕ್ಕಾಗಲ್ಲ, ಕೊಂಡ್ಕೊಂಡ್ರು ಮನೆ ಕಟ್ಟೋದಕ್ಕಾಗಲ್ಲ. ಒಂದ ಎರಡ ರಾಹುದೋಷದಿಂದ ಸಾಕಷ್ಟು, ಇನ್ನೂ ಮಾತಾಡ್ತಾ ಹೋದ್ರೆ ಗಂಟೆಗಟ್ಟಲೆ ಮಾತಾಡ್ಬೋದು ರಾಹುದೋಷದ ಬಗ್ಗೆ. ಈ ಒಂದು ರಾಹುದೋಷವನ್ನ ಸಮರ್ಥವಾಗಿ ನಿಗ್ರಹ ಮಾಡಿ ಹೊಡೆದು ಹಾಕೋದಕ್ಕೆ ಮತ್ತು ಆಷಾಢ ಶುಕ್ರವಾರದ ದಿನ ಮಾತೆ ಮಹಾಲಕ್ಷ್ಮಿಯ ವಿಶೇಷ ಕೃಪಾ ಕಟಾಕ್ಷ ಗಳಿಸಿಕೊಳ್ಳೋದಕ್ಕೆ 2 in 1, ಎರಡು ಒಂದು ಕೆಲಸವನ್ನ ಈ ಕೊತ್ತಂಬರಿ ಬೀಜದಿಂದಾನೇ ಮಾಡ್ಕೋಬಹುದು. ಏನ್ ಮಾಡಬೇಕು ಅಂತಂದ್ರೆ, ashadha shukravara ನೋಡಿ, ನಾಳೆ ashadha shukravara ಇದೆ. ನಾಳೆ ರಾತ್ರಿ ಎಲ್ಲ ಕೆಲಸ ಮುಗಿಸಿ ನೀವು ಊಟ ಮಾಡಿ ಮಲಗೋದಕ್ಕಿಂತ ಮುಂಚೆ ಯಾರ್ಯಾರಿಗೆ ಜೀವನದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಪ್ರಗತಿ ಆಗ್ತಾ ಇಲ್ಲ, ಹಿಡಿದ ಕೆಲಸ ಸಕ್ಸಸ್ ಆಗ್ತಾ ಇಲ್ಲ, ಎಷ್ಟೇ ಓದ್ಕೊಂಡಿದ್ದೀರಿ ಆದ್ರೆ ಪಾಪ ಕೆಲಸ ಸಿಗ್ತಾ ಇಲ್ಲ, ಮದುವೆಗೆ ಪ್ರಯತ್ನ ಮಾಡ್ತಾ ಇದ್ದೀರಿ ಗಂಡು ಹೆಣ್ಣು ಸೆಟ್ ಆಗ್ತಾ ಇಲ್ಲ, ಮನೆಯಲ್ಲಿ ಅಶಾಂತಿ, ನೆಮ್ಮದಿಯ ವಾತಾವರಣ ಇಲ್ಲ, ಗಂಡ ಹೆಂಡತಿಯರ ನಡುವೆ ಕಲಹ, ಮಕ್ಕಳು ಮಾತು ಕೇಳ್ತಾ ಇಲ್ಲ, ಸೈಟ್ ಕೊಂಡ್ಕೊಳ್ಬೇಕು ಆಗ್ತಾ ಇಲ್ಲ, ಮನೆ ಕಟ್ಟಿಸ್ಬೇಕು ಆಗ್ತಾ ಇಲ್ಲ, ಹೀಗೆ ಜೀವನದಲ್ಲಿ ಯಾವ ಕೆಲಸಗಳು ಆಗ್ತಾ ಇಲ್ಲ ಅಂತಂದ್ರೆ ಈ ಒಂದು ಕೊತ್ತಂಬರಿ ಬೀಜ ನಿಮ್ಮ ಸಹಾಯಕ್ಕೆ ಬರುತ್ತೆ. ನಾಳೆ ರಾತ್ರಿ ಊಟ ಆದ ನಂತರ ಇನ್ನೇನು ಮಲ್ಗಕ್ಕೆ ಹೋಗ್ತೀರಿ ಅಂದ ಸಮಯದಲ್ಲಿ ಈ ಕೊತ್ತಂಬರಿ ಬೀಜ ಏನಿದೆ, ಒಂದು ಸರಿಸುಮಾರು ಅರ್ಧ ಬಟ್ಲು ಒಂದು ಬಟ್ಲು ಕೊತ್ತಂಬರಿ ಬೀಜ ತಗೊಳ್ಳಿ.
ಮಲಗೋದಕ್ಕಿಂತ ಮುಂಚಿತವಾಗಿ ಈ ಬಟ್ಟಲು ಸಮೇತ ಯಾವುದಾದ್ರೂ ಆಗಿರ್ಬೋದು, ಗಾಜಿನ ಬಟ್ಲಾಗಿರ್ಬೋದು, ಸ್ಟೀಲಿನ ಬಟ್ಲಾಗಿರ್ಬೋದು, ಯಾವುದಾದ್ರೂ ಸರಿ, ಅದರ ಸಮೇತ ಮಲಗೋದಕ್ಕಿಂತ ಮುಂಚಿತವಾಗಿ 7 ಸಲ ನಿಮ್ಮ ತಲೆ ಸುತ್ತ ಆಂಟಿ ಕ್ಲಾಕ್ ವೈಸ್ ಇದನ್ನ ಎಡಗಿವಿಯಿಂದ ಬಲಗಿವಿ, ಎಡಗಿವಿಯಿಂದ ಬಲಗಿವಿಗೆ 7 ಸಲ ಎಳೆ ತಗೊಂಡ್ಬಿಡಿ. ನೀವೇ ನಿಮಗೆ ದೃಷ್ಟಿ ತೆಗೆದುಕೊಳ್ಳಿ. ಚಿಕ್ಕ ಮಕ್ಕಳಿಗಿದ್ರೆ ನೀವು ಅವರಿಗೆ ದೃಷ್ಟಿ ತೆಗಿಬೋದು, ಯಾರಾದರೂ ಇದನ್ನ ಮಾಡ್ಬೋದು. ದೃಷ್ಟಿ ತೆಗೆದ ನಂತರ ಆ ಬಟ್ಟಲನ್ನ ನೀವೇನು ಮಲಗ್ತೀರಾ, ನಿಮ್ಮ ಹಾಸಿಗೆಯ ಪಕ್ಕದಲ್ಲಿ ಇಟ್ಕೊಂಡು ಮಲಗ್ಬಿಡಿ. ಬೆಳಗ್ಗೆ ಶುಕ್ರವಾರ ರಾತ್ರಿ ಇಟ್ಕೊಂಡು ಮಲಗಿರ್ತೀರ, ಶನಿವಾರದ ದಿನ ಬೆಳಗ್ಗೆ ಕೈಕಾಲು ಮುಖ ತೊಳ್ಕೊಂಡ ನಂತರ ನಿಮ್ಮ ಮನೆ ಹತ್ತಿರ ಯಾವುದಾದ್ರೂ ಶುದ್ಧವಾದ ಹರಿಯುವ ನೀರಿದ್ರೆ, ನದಿ ಇದ್ರೆ ಅಲ್ಲಿ ಇದನ್ನ ಕೊತ್ತಂಬರಿ ಬೀಜವನ್ನ ರಾತ್ರಿ ನೀವು ಎಳೆ ತೆಗೆದುಕೊಂಡು ನಿಮ್ಮ ಹಾಸಿಗೆ ಪಕ್ಕದಲ್ಲಿ ಇಟ್ಟು ಮಲಗಿದಂತಹ ಈ ಕೊತ್ತಂಬರಿ ಬೀಜವನ್ನ ಶುದ್ಧವಾದ ನೀರು ಮತ್ತು ಹರಿಯುವ ನೀರಿನಲ್ಲಿ ಬಿಟ್ಟು ಬಿಡಬಹುದು. ಇಲ್ಲ ಗುರುಗಳೇ, ನಮ್ಮ ಮನೆ ಹತ್ರ ಶುದ್ಧವಾದ ಹರಿಯೋ ನೀರಿಲ್ಲ, ನದಿನೂ ಇಲ್ಲ ಅಂತ ಹೇಳುವವರು ಈ ಕೊತ್ತಂಬರಿ ಬೀಜವನ್ನ ನಿಮ್ಮ ಮನೆಯಲ್ಲಿ ಏನಾದರೂ ಮನೆಯ ಎದುರುಗಡೆ ಖಾಲಿ ಜಾಗ ಇದೆ, ಗಾರ್ಡನ್ ಇದೆ, ಅಥವಾ ಫ್ಲವರ್ ಪಾಟ್ ಇಟ್ಕೊಂಡಿದ್ದೀರಿ, ಹೂಕುಂಡ ಇಟ್ಕೊಂಡಿದ್ದೀರಿ, ಇಟ್ಕೊಂಡಿರ್ತೀರ, ಮನೆ ಮುಂದೆ ನೀವು ಅಲಂಕಾರಿಕ ಸಸ್ಯಗಳನ್ನು ಇಟ್ಕೊಂಡಿರ್ತೀರಿ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಸ್ವಲ್ಪ, ಜಾಸ್ತಿ ಬೇಡ, ಒಂದು ಪಾಟಲ್ಲಿ ಇಷ್ಟೇ ಇಷ್ಟು, ಇನ್ನೊಂದು ಪಾಟಲ್ಲಿ ಇಷ್ಟು, ಮತ್ತೊಂದು ಪಾಟಲ್ಲಿ ಇಷ್ಟು, ಈ ಬಟ್ಲಲ್ಲಿರೋದನ್ನು ಎಲ್ಲವನ್ನು ಕೂಡ ಸ್ವಲ್ಪ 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 ಎಲ್ಲ ಪಾಟಲ್ಲಿ ಹಾಕಿಬಿಡಿ. ಅಕಸ್ಮಾತ್ ಇಲ್ಲ ಗುರುಗಳೇ, ನಮ್ಮ ಮನೆ ಎದುರುಗಡೆ ಪಾಟ್ ಇಟ್ಕೊಳ್ಳೋದಕ್ಕೂ ವ್ಯವಸ್ಥೆ ಇಲ್ಲ, ನಮ್ಮ ಮನೆಯಲ್ಲಿ ಪಾಟೇ ಇಲ್ಲ ಅಂತ ಹೇಳುವಂಥವ್ರು ಈ ಕೊತ್ತಂಬರಿ ಬೀಜವನ್ನ ಯಾವುದಾದ್ರೂ ಮರದ ಕೆಳಗಡೆ, ಮರ ಅಂತೂ ಸಿಕ್ಕೇ ಸಿಗುತ್ತೆ, ನಿಮ್ಮ ಮನೆ ಎದುರುಗಡೆ ಅಕ್ಕಪಕ್ಕ ಬೀದಿಯಲ್ಲಿ ಎಲ್ಲಾದ್ರೂ ಸಿಗುತ್ತೆ, ಅಲ್ಲಿ ಈ ಕೊತ್ತಂಬರಿ ಬೀಜವನ್ನ ಮರದ ಕೆಳಗಡೆ ಹಾಕಿ ಬಂದ್ರೆ ಆಯ್ತು, ಇಷ್ಟೇ, ಕ್ಲಿಯರ್. ಹಾಕಿ ಬರಬೇಕಾದ್ರೆ ತಿರುಗಿ ನೋಡಬಾರ್ದು. ನಿಮ್ಮ ಮನೆಯ ಪಾಟಲ್ಲೂ ಕೂಡ ಅಷ್ಟೇ, ನದಿಯಲ್ಲಿ ಅಥವಾ ಶುದ್ಧವಾದ ನೀರಲ್ಲಿ, ಹರಿಯುವ ನೀರಲ್ಲಿ ಬಿಟ್ಟು ಇದನ್ನ ಪ್ರವಾಹ ಮಾಡಿ ಬರುವಂತ, ಅಂದ್ರೆ ಅದನ್ನ ಹರಿಯೋದಕ್ಕೆ ಬಿಟ್ಟು ಬರುವಾಗ್ಲೂ ಕೂಡ ದೂರದಿಂದ ಅದನ್ನ ನದಿಯಲ್ಲಿ ಇದನ್ನ ಕೊತ್ತಂಬರಿ ಬೀಜವನ್ನ ಎಸ್ದು ಬಿಟ್ಟು ವಾಪಸ್ ಬಂದ್ಬಿಡ್ಬೇಕು, ತಿರುಗಿ ನೋಡಬಾರ್ದು. ನದಿಯಲ್ಲಿ ಕೈಕಾಲು ತೊಳ್ಕೊಳ್ಳೋದು, ಮುಖ ತೊಳ್ಕೊಳ್ಳೋದು ಏನೂ ಮಾಡಬಾರ್ದು. ಯಾಕೆಂದ್ರೆ ನಿಮ್ಮ ರಾಹು ದೋಷವನ್ನ ಹರಿಯುವ ನೀರಿನಲ್ಲಿ ಬಿಟ್ಟು ಬರ್ತೀರಾ, ಮತ್ತೆ ತಿರುಗಿ ವಾಪಸ್ ನೋಡುವ ಅವಶ್ಯಕತೆ ಇಲ್ಲ. ಅದೇ ರೀತಿ ಮನೆ ಎದುರುಗಡೆ ಹಾಕ್ಬೇಕಾದ್ರೆ ಪಾಟಲ್ಲಿ ಹಾಕ್ಬಿಟ್ಟು ತಿರುಗಿ ನೋಡದೆ ವಾಪಸ್ ಬಂದು ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡಕೊಳ್ಳಿ. ಅಥವಾ ಫ್ಲವರ್ ಪಾಟು ಇಲ್ಲ ಅನ್ನೋರು ಮನೆ ಎದುರುಗಡೆ ಯಾವ್ದಾದ್ರು ಗಿಡ ಇರುತ್ತೆ, ಎನಿ ಟ್ರೀ, ಯಾವ್ದಾದ್ರು ಗಿಡದ ಕೆಳಗಡೆ ಈ ಕೊತ್ತಂಬರಿ ಬೀಜವನ್ನು ಹಾಕಿ ತಿರುಗಿ ನೋಡದೆ ವಾಪಸ್ ಬನ್ನಿ. ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ನೀವು ತೊಡಕೊಳ್ಳಿ, ಮುಗೀತು. ಈ ಕೊತ್ತಂಬರಿ ಬೀಜವನ್ನ ಯಾರು ಹರಿಯುವ ನದಿಯಲ್ಲಿ ಬಿಟ್ಟಿರ್ತೀರಾ, ಆ ನದಿಗಿರುವಂತಹ ವಿಶೇಷ ಶಕ್ತಿ ನಿಮ್ಮ ರಾಹುದೋಷವನ್ನು ತೊಡೆದು ಹಾಕತ್ತೆ. ಅದು ಹಾಗೆ ಕೊತ್ತಂಬರಿ ಬೀಜ ನೀರಿನಲ್ಲಿ ತೇಲ್ತಾ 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 ಹೋದ ಹಾಗೆ ಇಲ್ಲಿ ನಿಮಗೆ ಒಂದೊಂದೇ ಕೆಲಸ ಒಂದೊಂದೇ ಕೆಲಸ ಆಗ್ಬರುತ್ತೆ. ಇನ್ನ ಯಾರು ನಿಮ್ಮ ಮನೆ ಎದುರುಗಡೆ ಪಾಟಲ್ಲಿ ಈ ಕೊತ್ತಂಬರಿ ಬೀಜ ಹಾಕಿರ್ತೀರಿ, ಅದು ಮೊಳಕೆ ಹಿಡಿದು ಚಿಗುರೊಡಿತಾ ಇದ್ದಂಗೆ ನಿಮ್ಮ ಕೆಲಸ ಆಗ್ತಾ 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 ಬರುತ್ತೆ. ಅಥವಾ ಮನೆಯಿಂದ ದೂರ ಮರದ ಕೆಳಗಡೆ ಹಾಕಿದವರು ಅಲ್ಲಿ ಈಗ ಹೆಂಗೂ ಮಳೆಗಾಲ ಇದೆ, ಇವು ಕೊತ್ತಂಬರಿ ಬೀಜ ಮೊಳಕೆ ಹೊಡೆದು ಅಲ್ಲಿ ಬೆಳೀತಾ ಇದ್ದಂಗೆ ಇಲ್ಲಿ ನಿಮ್ಮ ಕೆಲಸ ಓಪನ್ ಅಪ್ ಆಗುತ್ತೆ. ಎಲ್ಲ ಕೆಲಸಗಳಿಗೆ ಮಾರ್ಗ, ಒಂದು ಬಾಗಿಲು ಓಪನ್ ಆಗುತ್ತೆ, ಅದೃಷ್ಟದ ಬಾಗಿಲು ತೆರೀತಾ ಬರುತ್ತೆ. ನೋಡಿ, ಖರ್ಚೆ ಇಲ್ಲದ ಉಪಾಯ ಹೇಳಿದ್ದೀನಿ. ನಿಮ್ಮ ಅಡುಗೆ ಮನೆಯಲ್ಲಿ ಕೊತ್ತಂಬರಿ ಬೀಜ ಸಿಗುತ್ತೆ. ಸಿಂಪಲ್. ಆಷಾಢ ಶುಕ್ರವಾರದ ರಾತ್ರಿ ಮಲಗುವ ಮುನ್ನ ಒಂದು ಬಟ್ಲು ಸಮೇತ ಇದನ್ನ ತಲೆ ಸುತ್ತ 7 ಬಾರಿ ನಿವಾಳಿಸಿಕೊಂಡು ಹಾಸಿಗೆ ಪಕ್ಕ ಇಟ್ಟು ಮಲಗ್ಕೊಳ್ಳಿ. ಬೆಳಗ್ಗೆ ಹರಿಯುವ ನದಿ ನೀರಲ್ಲಿ ಅಥವಾ ಮನೆ ಎದುರುಗಡೆ ಪಾಟಲ್ಲಿ ಅಥವಾ ಯಾವುದಾದ್ರೂ ಮರದ ಕೆಳಗಡೆ ಹಾಕ್ಬಿಡಿ, ಮುಗೀತು, ಇಷ್ಟೇ ಸಿಂಪಲ್. ಆದರೆ ರಾತ್ರಿ ನೀವೇನಿದನ್ನ ಇಳೆ ತೆಗಿತೀರಿ, ಆವಾಗ ಅಫರ್ಮೇಷನ್ ಮಾಡ್ಕೊಳ್ಳಿ ಯೂನಿವರ್ಸಿ, ನನ್ನ ಮೈ ಮನಸ್ಸಿನಲ್ಲಿರುವಂತಹ ಮನೆಯಲ್ಲಿರುವಂತಹ ಸಕಲ ರಾಹು ದೋಷ ಎಲ್ಲ ಈ ಒಂದು ಹವೀಜಕ್ಕೆ ಬರಲಿ, ಕೊತ್ತಂಬರಿ ಬೀಜಕ್ಕೆ ಬರಲಿ, ಎಲ್ಲ ಕೆಲಸ ಯಾವುದೇ ದಿಗ್ಬಂಧನ ಆಗಿದ್ರೂ ಅದು ತೊಡೆದು ಹಾಕ್ಲಿ, ನನ್ನ ಕೆಲಸ ಎಲ್ಲ ಪಟ್ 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 ಅಂತ ಆಗ್ತಾ ಬರಲಿ, ಕೆಲಸ ಸಿಗ್ಲಿ, ಮದುವೆ ಸೆಟ್ ಆಗ್ಲಿ, ಗಂಡು ಹೆಣ್ಣು ನೋಡ್ತಾ ಇದ್ದೀವಿ ಅದರಲ್ಲಿ ಯಶಸ್ಸು ಸಿಗ್ಲಿ, ನಾನೊಂದು ಸೈಟ್ ಕೊಂಡ್ಕೊಳ್ಳಿ, ಮನೆ ಕಟ್ಟಿಸ್ಲಿ, ನಿಮ್ಮ ವಿಷಯ ಏನಿದೆ ಅದಕ್ಕೆ ಹೇಳ್ಬಿಟ್ಟು ಇಳೆ ತೆಗೆದ್ಬಿಟ್ಟು ಪಕ್ಕದಲ್ಲಿ ಇಟ್ಕೊಂಡು ಮಲಗಿ, ನೆಕ್ಸ್ಟ್ ಡೇ ನೀರಲ್ಲಿ ಬಿಡಿ ಅಥವಾ ಮರದ ಕೆಳಗಡೆ ಹಾಕಿ ಅಥವಾ ಫ್ಲವರ್ ಪಾಟಲ್ಲಿ ಹಾಕಿ. ಇನ್ನ ಮನೆ ಎದುರುಗಡೆ ಹಾಕಿದಂತಹ ಕೊತ್ತಂಬರಿ ಬೀಜ ಏನಾದರೂ ಮೊಳಕೆ ಹೊಡೆದು ಅದು ಚೆನ್ನಾಗಿ ಬೆಳೀತು ಅಂದ್ರೆ ಅದನ್ನು ಖಂಡಿತವಾಗಿಯೂ ನೀವು ಆಹಾರ ಪದಾರ್ಥದಲ್ಲಿ ಸೇವನೆ ಮಾಡಬಹುದು. ಯಾಕೆ ಅಂತಂದ್ರೆ ನಾನು ಆಗ್ಲೇ ಹೇಳಿದ ಹಾಗೆ ಇದು ಸಸಿಯೊಡೆದು ಮೊಳಕೆಯೊಡೆದು ಅಕಸ್ಮಾತ್ ಏನಾದರೂ ಬೆಳೀತು ಅಂದ್ರೆ ಎರಡು ಯೋಚನೆ ಇಲ್ಲದೆ ನೀವು ಅಡುಗೆಯಲ್ಲಿ ಬಳಸಿ. ಆಗ ಅದರ ಮೇಲೆ ಬುಧನ ಆಶೀರ್ವಾದ ಆಗಿರುತ್ತೆ ಕೊತ್ತಂಬರಿ ಮೇಲೆ, ಮತ್ತಷ್ಟು ಒಂದು ರೀತಿಯ ಪ್ರಖರತೆ ಜೀವನದಲ್ಲಿ ಬೆಳವಣಿಗೆ ಕಂಡು ಬರುತ್ತೆ. ಕ್ಲಿಯರ್ ಆಗಿ ಹೇಳಿದ್ದೀನಿ. ಏನಾದರೂ ಡೌಟ್ ಇದ್ರೆ ಇನ್ನೊಂದ್ಸಲ ಇದನ್ನ ರಿವೈಂಡ್ ಮಾಡಿ ವಿಡಿಯೋವನ್ನ ನೋಡ್ಕೊಳ್ಳಿ, ಡೌಟ್ ಕ್ಲಿಯರ್ ಮಾಡ್ಕೊಳ್ಳಿ. ಸಮಯವನ್ನ ತೆಗೆದುಕೊಂಡು ನಿಧಾನಕ್ಕೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಯಾವ ಡೌಟ್ ಇಲ್ಲ ಅನ್ಕೋತೀನಿ. ಮತ್ತೆ ನಾಳೆ ಸಂಜೆ ವೀಕ್ಷಕರೇ 7:30ಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಜೀತ್ ಮೀಡಿಯಾ ವಾಹಿನಿಯ ನಿಮ್ಮ ನೆಚ್ಚಿನ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತೀನಿ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಷ್ಟು. ನಮ್ಮ ಆತ್ಮಬಲ ಅಂದ್ರೆ ಮನುಷ್ಯನ ಆತ್ಮಬಲ, ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ ವೀಕ್ಷಕರೇ. ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ.
ಕಷ್ಟ ಸೋಲಬೇಕು, ಮನುಷ್ಯರು ಗೆಲ್ಲಬೇಕು. ಗೆಲುವು ನಿಮ್ಮದೇ ಆಗುತ್ತೆ. 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ, 1 ರೂಪಾಯಿ ಕೂಡ ಯಾರಿಗೂ ಕೊಡಬೇಡಿ. ಮನೆಯಲ್ಲಿರುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತಹ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಹೊಡೆದೋಡಿಸಬಹುದು. ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಪ್ರತಿದಿನ ದಾರಿದೀಪ ಕಾರ್ಯಕ್ರಮದಲ್ಲಿ ಹೇಳ್ಕೊಡ್ತಾ ಇರ್ತೀನಿ. ಈಗಲೇ ವಿಡಿಯೋಗೆ ಲೈಕ್ ಮಾಡಿ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಎಲ್ಲರಿಗೂ ಒಳಿತಾಗಬೇಕು, ಒಳ್ಳೇದಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ ವೀಕ್ಷಕರೇ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.